ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ONPASSIVE ನಲ್ಲಿರುವ ಫೌಂಡರ್ಸ್ಗಳಿಗೆ ಸ್ವಾತಂತ್ರ್ಯ ಸಿಗೋದು ಯಾವಾಗ? ಅದರ ವಿಷಯದ ಬಗ್ಗೆ ಇಂದಿನ ಈ ಮೀಟಿಂಗ್ನಲ್ಲಿ ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಏನೆಲ್ಲ ಹೊಸ ಅಪ್ಡೇಟ್ ಇದೆ ಅಂತ ಪ್ರತಿಯೊಂದನ್ನ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ನಿಮಗೆಲ್ಲ ಮುಖ್ಯವಾಗಿ ಈ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ ಒಂದು ಹೊಸ ವಿಷಯ. ಅದುವೇ ನಿಮ್ಮ ಈ ಚಾನಲ್ ಹೆಸರನ್ನ ಮರುನಾಮಕರಣ ಮಾಡಲಾಯಿತು. VR creations ಬದಲಾಗಿ ವಿಭಿನ್ನ ರಾಗ ಎಂಬ ವಿಶಿಷ್ಟ ಹೆಸರನ್ನು ನಾಮಕರಣ ಮಾಡಲಾಯಿತು. ಯಾರಿಗೆಲ್ಲ ಈ ಟೈಟಲ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಮುಖ್ಯವಾಗಿ ಇಷ್ಟು ದಿನ ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಾ, ಇನ್ನು ಮುಂದೆ ಕೂಡ ಅದೇ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿನ್ನೆ ನಡೆದ 360 ವೆಬಿನಾರ್ ಮೀಟಿಂಗ್ ನಲ್ಲಿ ಮಾರ್ಟಿ, ಕ್ರಿಸ್ ಮತ್ತು ರೆಡ್ ಅವರ ಜೊತೆ ಆಶ್ ಮುಫೇರ್ ಅವರು ಕೂಡ ಜಾಯಿನ್ ಇರ್ತಾರೆ. ಹಿಂದಿನ ಮೀಟಿಂಗ್ ನಂತೆ ಇಂದಿನ ಮೀಟಿಂಗ್ ನಲ್ಲೂ ಕೂಡ ಪಾಸಿಟಿವ್ ಸ್ಪೀಚ್ ಇತ್ತು. ಆದ್ರೆ ಆಶ್ ಅವರು ಹಿಂದೆಂದು ಹೇಳಿರದ ಕೆಲವು ವಿಷಯಗಳನ್ನ ಎಲ್ಲ ಫೌಂಡರ್ಸ್ ಗಳಿಗೆ ಹೇಳಿದ್ದಾರೆ. ಆ 14 ನಿಮಿಷದ ಅಪ್ಡೇಟ್ಸ್ ನಲ್ಲಿ ಮುಖ್ಯವಾಗಿರುವ ಕೆಲವು ವಿಷಯಗಳು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಹಾಗಾದ್ರೆ ಏನಿದು ಅಂತ ಡಿಸ್ಕಸ್ ಮಾಡೋಣ. ಮುಖ್ಯವಾಗಿ ONPASSIVE ನಲ್ಲಿ ಸದ್ಯದ ಪರಿಸ್ಥಿತಿ ಏನು ನಡೆಯುತ್ತಿದೆ ಅನ್ನುವುದರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಆಶ್ ಅವರು ನಮ್ಮ ಮುಂದೆ ಎಲ್ಲರಿಗೂ ಹೇಳ್ತಾರೆ. ONPASSIVE ಎಲ್ಲಿಯೂ ಕಣ್ಮರೆಯಾಗುವುದಿಲ್ಲ. ನಮ್ಮ ಮುಂದಿನ ದಾರಿಯು ಪ್ರಯಾಣಕ್ಕಾಗಿ ಎಲ್ಲರೂ ಸಿದ್ಧರಾಗೋಣ. ನಾವು ಅಭಿವೃದ್ಧಿ ಹೊಂದುತ್ತಾ ಮೇಲಕ್ಕೆ ಸಾಗುತ್ತಿದ್ದೇವೆ ಹೊರತು ಕೆಳಗೆ ಬೀಳುತ್ತಿಲ್ಲ. ನಾವು ಕೆಲವೊಂದು ಹಂತದಲ್ಲಿ ಸೋತಿದ್ದೇವೆ. ಯಾರನ್ನು ದೂರದೆ ಹಾಗೂ ಯಾವುದೇ ನೆಪಗಳನ್ನು ಹೇಳದೆ ಈ ಮಾತನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇನ್ನು ನಮ್ಮ ಕನಸು ಮತ್ತು ಗುರಿ ದೊಡ್ಡದಾದಷ್ಟು ನಮ್ಮ ಟೀಮ್ನಲ್ಲಿರುವ ಎಲ್ಲ ಉದ್ಯೋಗಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಇರಬೇಕೆಂದು ಭಾವಿಸ್ತಾರೆ. ಆದರೆ ಕೆಲವೊಂದು ಕೆಟ್ಟ ಜನರು ನಮ್ಮ ಜೊತೆ ಸೇರಿ ನಮ್ಮೆಲ್ಲರ ಕನಸು ನನಸಾಗದ ಹಾಗೆ ಉಳಿಯಿತು. ಇದರಿಂದಾಗಿ ಕ್ಷಣ ಮಾತ್ರದಲ್ಲಿ ನಮ್ಗೆ ಸೋಲಾಗಿದೆ. ನಮ್ಮದು ದೊಡ್ಡ ಕನಸು, ಅಸಾಮಾನ್ಯವಾದ ಗುರಿ. ಆದರೆ ಕೆಟ್ಟವರು ನಮ್ಮ ಜೊತೆ ಸೇರಿ ಸೋಲುವ ಹಾಗೆ ಮಾಡಿದ್ದಾರೆ. ಆದರೆ ಇದು ತಾತ್ಕಾಲಿಕ ಹಿನ್ನಡೆ ಅಷ್ಟೇ ಎಂದು ನನಗೆ ತಿಳಿದಿದೆ. ನಾವು ಜಗತ್ತಿಗೆ ಒಳಿತು ಮಾಡುವ ಕನಸು ಮತ್ತು ನಮ್ಮ ಗುರಿಯ ಮೇಲೆ ನಮ್ಮ ಪ್ರಯತ್ನವನ್ನು ಕೇಂದ್ರವನ್ನಾಗಿ ಮಾಡಿದ್ದೆವು. ಆದರೆ ಕೆಲವೇ ಜನರ ದುಷ್ಟ ಸಂಚು ನಮಗೆ ತಿಳಿಯದಾಯಿತು. ಹಾಗಾಗಿ ಇದು ನಮ್ಮ ಮೊದಲ ಸೋಲಾಗಿದೆ. ಸರಿಯಾದ ಸಮಯಕ್ಕೆ ಆಗಬೇಕಾದ ಕೆಲಸವು ಹಾಗೆಯೇ ಉಳಿಯಿತು. ಆದರೆ ಎಲ್ಲವನ್ನೂ ಮೊದಲಿನಂತೆ ಶುರು ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಇಲ್ಲಿಯವರೆಗಿನ ಅನುಭವದಿಂದ ನಾವು ಅತಿ ಶೀಘ್ರದಲ್ಲೇ ಮುನ್ನಡೆಯಬಹುದು. ನಾವು ಖಂಡಿತ ಯಶಸ್ವಿಯಾಗುತ್ತೇವೆ. ನಾವು ಇಲ್ಲಿಗೆ ಇದನ್ನ ನಿಲ್ಲಿಸುವುದಿಲ್ಲ. ಪ್ರಯತ್ನಗಳು ಮತ್ತೆ ಮತ್ತೆ ನಡೆಯುತ್ತಿರುತ್ತದೆ. ಜಯಶಾಲಿಗಳು ಯಾವತ್ತೂ ಪ್ರಯತ್ನಗಳನ್ನ ಬಿಡುವುದಿಲ್ಲ, ಹಾಗೆ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ.
ನಾನು ನ್ಯಾಯವಾಗಿ ಹೇಳುವುದಾದರೆ ನನಗೆ ಇನ್ನೂ ಸಮಯ ಬೇಕಾಗುತ್ತದೆ. ಹೆಚ್ಚು ಕಮ್ಮಿ ಮುಂದಿನ ವಾರದಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತೇನೆ ಅಂತ ಕೂಡ ಹೇಳಿದ್ರು. ಕನಸುಗಳಲ್ಲಿ ನಂಬಿಕೆ ಇಡಿ, ಎಲ್ಲರೂ ಖುಷಿಯಾಗಿರುತ್ತೀರಿ. ಎಲ್ಲರ ಸಮಸ್ಯೆಗಳನ್ನು ದಾಟಿ ಮುನ್ನಡೆಯಲಿದ್ದೇವೆ. ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಪ್ರಯತ್ನ ಸದಾ ಜಾರಿಯಲ್ಲಿರುತ್ತದೆ ಅಂತ ಕೂಡ ಒಂದು ಪಾಸಿಟಿವ್ ಮಾತುಗಳನ್ನ ಹೇಳಿದ್ರು. ನಾವು ಖಂಡಿತ ಗೆದ್ದೇ ಗೆಲ್ಲುತ್ತೇವೆ ಅಂತ ಹೇಳ್ತಾ ಆಶ್ ಅವರು ಪಾಸಿಟಿವ್ ಮಾತುಗಳನ್ನ ಮುಗಿಸ್ತಾರೆ. ಸೊ ಕೇಳಿದ್ರಲ್ಲ ಸ್ನೇಹಿತರೆ, ಒಟ್ಟಾರೆಯಾಗಿ ಎಲ್ಲವನ್ನ ಗಮನಿಸಿದಾಗ ಇಷ್ಟು ದಿನ ರಿವೀಲ್ ಮಾಡದೇ ಇರೋ ಕೆಲವು ಮಾಹಿತಿಗಳನ್ನ CEO ಆಶ್ ಅವರು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ಕಂಪನಿಯು ಈಗಾಗಲೇ ಸೋತ ದಾರಿಯಲ್ಲಿರುವಾಗ ನಮಗೆ ಇನ್ನೂ ಮತ್ತಷ್ಟು ಸಮಯ ಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ. ಒಂದು ನಂಬಿಕೆ ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ. ಸಕ್ಸಸ್ ಎಂಬುದು ಬರಡು ಪ್ರದೇಶದಲ್ಲಿ ಒಂದು ಹನಿ ನೀರಿನಂತೆ. ಹೀಗಿರುವಾಗ ಹನಿ ನೀರಿಗಾಗಿ ಅಥವಾ ಜೀವಕ್ಕಾಗಿ ಅಥವಾ ದಾಹಕ್ಕಾಗಿ ಆದರೂ ನಾವು ಹೋರಾಡಲೇಬೇಕು. ನೀರಿನ ಹನಿ ಸಿಗುವವರೆಗೂ ನಾವು ಕಾಯಲೇಬೇಕು. ಇದು ನನ್ನ ಮನದಾಳದ ಮೋಟಿವೇಶನ್ ಮಾತಾಗಿದೆ. ಎಲ್ಲರೂ ನನ್ನಂತೆ ಸಹನೆ, ತಾಳ್ಮೆ ನಿಮ್ಮಲ್ಲಿಯೂ ಇರಲಿ ಅಂತ ಹೇಳ್ತಾ ಇಂದಿನ ಈ ವೆಬಿನಾರ್ ಮೀಟಿಂಗ್ ಅನ್ನ ವರದಿನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.